ನಾಡಿನ ಸಮಸ್ತ ಜನತೆಗೆ ಭಕ್ತ ಕನಕದಾಸರ 538ನೇ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಾಡಿನ ಸಮಸ್ತ ಜನತೆಗೆ ಶ್ರೀ ಭಕ್ತ ಕನಕದಾಸರ 538ನೇ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಕರ್ನಾಟಕ ಜನಸೈನ್ಯ ಜಿಲ್ಲಾ ಘಟಕ ರಾಯಚೂರು ವತಿಯಿಂದ ನಾಡಿನ ಸಮಸ್ತ ಜನತೆಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಜೈ ಕನ್ನಡ ರಕ್ಷಣಾ ವೇದಿಕೆ ರಾಯಚೂರು ಜಿಲ್ಲಾ ಘಟಕದಿಂದ ಸಮಸ್ತ ನಾಡಿನ ಜನತೆಗೆ 70ನೇ ಕನ್ನಡ ರಾಜ್ಯೋತ್ಸವ ಹಾಗೂ ಕನಕದಾಸ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಜಗದ್ಗುರು ರಾಮಾನಂದಾಚಾರ್ಯ ದಕ್ಷಿಣ ಪೀಠ, ನಾಣಿಜಧಾಮ, ತಾಲೂಕು ಜಿಲ್ಲಾ ರತ್ನಗಿರಿ, ಮಹಾರಾಷ್ಟ್ರದ ಜಗದ್ಗುರು ರಾಮಾನಂದಾಚಾರ್ಯ ನರೇಂದ್ರಾಚಾರ್ಯಜಿ ಪಾದುಕ ದರ್ಶನ ಕಾರ್ಯಕ್ರಮಕ್ಕೆ ಸರ್ವರಿಗೂ ಭಕ್ತಿಪೂರ್ವಕ ಸ್ವಾಗತ. ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಿಂದ ನಾಡಿನ ಸಮಸ್ತ ನಾಗರಿಕರಿಗೆ 70ನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದಿಂದ ಸಮಸ್ತ ನಾಡಿನ ಜನತೆಗೆ 70ನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಮ್ಮ ಕರ್ನಾಟಕ ಸೇನೆಯಿಂದ ನಾಡಿನ ಸಮಸ್ತ ಕನ್ನಡಿಗರಿಗೆ 70ನೇ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ MEGHA NEWS. ಮೊದಲಿಗೆ ಹೆಡ್ಲೈನ್ಸ್. ಸಿಂಧನೂರು ನಗರಸಭೆ, ದೇವದುರ್ಗ, ಲಿಂಗಸುಗೂರು ನಗರ ಸ್ಥಳೀಯ ಸಂಸ್ಥೆಗಳಿಗೆ ಆಡಳಿತಾಧಿಕಾರಿ ನೇಮಿಸಿ ಸರ್ಕಾರ ಅಧಿಸೂಚನೆ. ನವೆಂಬರ್ 8ರಿಂದ 13ರವರೆಗೆ ನಗರದಲ್ಲಿ ರಾಜ್ಯ ಮಟ್ಟದ ಬ್ಯಾಡ್ಮಿಂಟನ್ ಪಂದ್ಯಾವಳಿ, ಬೆಲ್ಲಂ ಕಿರಣ್. ನವೆಂಬರ್ 18ರಂದು ಸಂವಿಧಾನ ಜಾಗೃತಿ ಜಾಥಾ, ಎಂ.ಆರ್.ಭೇರಿ. ನವೆಂಬರ್ 8ರಂದು ಶ್ರೀ ಕನಕದಾಸ ಜಯಂತಿ. ಸಿರವಾರ ಮತ್ತು ದೇವದುರ್ಗದಲ್ಲಿ ಕನಕದಾಸರ ಕಂಚಿನ ಪುತ್ಥಳಿ ಸ್ಥಾಪಿಸಲು ಸರ್ಕಾರದ ಅನುದಾನ, ಕೆ ಆಂಜನೇಯ.
ಮತ್ತು ನವೆಂಬರ್ 9ರಂದು ಹೊಸಮನಿ ಪ್ರಕಾಶನದಿಂದ ನೃಪತುಂಗ ಪ್ರಶಸ್ತಿ ಪ್ರದಾನ, ಶಿಫಾ ಒಸ್ಮನಿ. ಅವಧಿ ಪೂರ್ಣಗೊಂಡಿರುವ ನಗರ ಸ್ಥಳೀಯ ಸಂಸ್ಥೆಗಳಿಗೆ ಆಡಳಿತಾಧಿಕಾರಿಯನ್ನ ನೇಮಿಸಿ ನಗರಾಭಿವೃದ್ಧಿ ಇಲಾಖೆ ಅಧೀನ ಕಾರ್ಯದರ್ಶಿ ಮಂಜುನಾಥ್ ಅಧಿಸೂಚನೆಯನ್ನ ಪ್ರಕಟಿಸಿದ್ದಾರೆ. ಜಿಲ್ಲೆಯ ಸಿಂಧನೂರು ನಗರಸಭೆ, ದೇವದುರ್ಗ, ಲಿಂಗಸುಗೂರು ಪುರಸಭೆ ಸೇರಿ ರಾಜ್ಯದ 42 ನಗರಸಭೆಗಳು, 53 ಪುರಸಭೆಗಳು, 23 ಪಟ್ಟಣ ಪಂಚಾಯಿತಿಗಳಿಗೆ ಆಡಳಿತಾಧಿಕಾರಿಗಳನ್ನ ನೇಮಿಸಲಾಗಿದೆ. ಸಿಂಧನೂರು ನಗರಸಭೆ ಆಡಳಿತ ಅವಧಿ ಅಕ್ಟೋಬರ್ 24ರಂದು ಪೂರ್ಣಗೊಂಡಿದ್ದು, ಆಡಳಿತಾಧಿಕಾರಿಯಾಗಿ ಜಿಲ್ಲಾಧಿಕಾರಿಗಳನ್ನ ನಿಯುಕ್ತಿ ಮಾಡಲಾಗಿದೆ. ದೇವದುರ್ಗ ಪುರಸಭೆ ಆಡಳಿತ ಅವಧಿ ಅಕ್ಟೋಬರ್ 18ರಂದು ಪೂರ್ಣಗೊಂಡಿದ್ದು, ಸಹಾಯಕ ಆಯುಕ್ತರನ್ನ ನೇಮಿಸಲಾಗಿದ್ದು ಮತ್ತು ಲಿಂಗಸೂಗೂರು ಪುರಸಭೆ ಅವಧಿ ಅಕ್ಟೋಬರ್ 30ರಂದು ಮುಕ್ತಾಯಗೊಂಡಿದ್ದು, ಆಡಳಿತಾಧಿಕಾರಿಯಾಗಿ ಲಿಂಗಸೂಗೂರು ಸಹಾಯಕ ಆಯುಕ್ತರನ್ನ ನೇಮಿಸಿ ಆದೇಶಿಸಲಾಗಿದೆ. ಉಚ್ಚ ಮತ್ತು ಸರ್ವೋಚ್ಚ ನ್ಯಾಯಾಲಯಗಳಲ್ಲಿ ಮೀಸಲಾತಿ ಕುರಿತಂತೆ ಅರ್ಜಿಗಳು ವಿಚಾರಣೆ ಬಾಕಿ ಇದ್ದು, ಅಲ್ಲಿಯವರೆಗೆ ಕಚೇರಿ ಕಾರ್ಯಚಟುವಟಿಕೆಗಳಿಗೆ ತೊಂದರೆಯಾಗದಂತೆ ಆಡಳಿತಾಧಿಕಾರಿಯನ್ನ ನೇಮಿಸಲಾಗಿದೆ ಎಂದು ಅಧಿಸೂಚನೆಯಲ್ಲಿ ಉಲ್ಲೇಖಿಸಲಾಗಿದೆ. ಅವಧಿ ಪೂರ್ಣಗೊಂಡಿರುವ ದಿನಾಂಕದ ಅನ್ವಯ ಮೊದಲ ಹಂತದ ಆಡಳಿತಾಧಿಕಾರಿ ನೇಮಕ ಪ್ರಕ್ರಿಯೆ ಪ್ರಾರಂಭಗೊಂಡಿದೆ. ಮಹಾನಗರ ಪಾಲಿಕೆಗಳು ಸೇರಿದಂತೆ ಇನ್ನುಳಿದ ನಗರಸಭೆ, ಪುರಸಭೆ ಮತ್ತು ಪಟ್ಟಣ ಪಂಚಾಯಿತಿಗಳ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಮೀಸಲಾತಿ ಕುರಿತಂತೆ ವಿವಿಧ ಕೋರ್ಟ್ಗಳಲ್ಲಿ ಪ್ರತ್ಯೇಕವಾಗಿ ಆಕ್ಷೇಪಣೆಗಳ ಅರ್ಜಿಗಳು ಸಲ್ಲಿಕೆಯಾಗಿವೆ. ವಿಚಾರಣಾ ಹಂತದಲ್ಲಿ ಪ್ರಕರಣಗಳಿರುವುದರಿಂದ ಬಾಕಿ ಇರುವ ನಗರ ಸ್ಥಳೀಯ ಸಂಸ್ಥೆಗಳಿಗೆ ಆಡಳಿತಾಧಿಕಾರ ನೇಮಕ ನಡೆದಿಲ್ಲ. ಆಡಳಿತಾಧಿಕಾರಿಗಳನ್ನ ನೇಮಿಸದಂತೆ ಇತ್ತೀಚೆಗೆ ಹೈಕೋರ್ಟ್ ಪ್ರಕರಣವೊಂದರಲ್ಲಿ ಸೂಚನೆ ನೀಡಿತ್ತು. ಆದರೆ ಈಗ ಸುಪ್ರೀಂ ಕೋರ್ಟ್ ತೀರ್ಪಿನ ಮೇರೆಗೆ ನಗರ ಸ್ಥಳೀಯ ಸಂಸ್ಥೆಗಳ ಆಡಳಿತಾಧಿಕಾರಿ ನೇಮಕಕ್ಕೆ ಸರ್ಕಾರ ಅಧಿಸೂಚನೆ ಪ್ರಕಟಿಸಿದೆ. ರಾಯಚೂರು ಜಿಲ್ಲಾ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ ಹಾಗೂ ವಿಕ್ಟರಿ ಬ್ಯಾಡ್ಮಿಂಟನ್ ಅಕಾಡೆಮಿಯಿಂದ ನಗರದ ಮಹಾತ್ಮ ಗಾಂಧಿ ಜಿಲ್ಲಾ ಕ್ರೀಡಾಂಗಣದ ಒಳಾಂಗಣ ಕ್ರೀಡಾಂಗಣದಲ್ಲಿ ನವೆಂಬರ್ 8ರಿಂದ 13ರವರೆಗೆ ರಾಜ್ಯ ಮಟ್ಟದ ಬ್ಯಾಡ್ಮಿಂಟನ್ ಟೂರ್ನಮೆಂಟ್ ಆಯೋಜಿಸಲಾಗಿದೆ ಎಂದು ಅಸೋಸಿಯೇಷನ್ ಅಧ್ಯಕ್ಷ ಬೆಲ್ಲಂ ಕಿರಣ್ ಹೇಳಿದರು. ಅವರಿಂದು ಮಾಧ್ಯಮಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿ, ಯುನೆಕ್ಸ್ ಸನ್ರೈಸ್ ಕರ್ನಾಟಕ ರಾಜ್ಯ ಚಾಂಪಿಯನ್ಶಿಪ್ ಬ್ಯಾಡ್ಮಿಂಟನ್ ಅಂಡರ್ 13 ಹಾಗೂ ಅಂಡರ್ 11 ಸಿಂಗಲ್ಸ್ ಮತ್ತು ಡಬಲ್ಸ್ ಆಟ ನಡೆಯಲಿದ್ದು, ಕರ್ನಾಟಕ ರಾಜ್ಯದ ಬ್ಯಾಡ್ಮಿಂಟನ್ ಪ್ರತಿಭೆಗಳನ್ನು ಗುರುತಿಸುವ ಹಿನ್ನೆಲೆಯಲ್ಲಿ ಹಾಗೂ ಕ್ರೀಡಾಪಟುಗಳನ್ನು ಉತ್ತೇಜಿಸಿ ಅವರಿಗೆ ಕೌಶಲ್ಯ ಪ್ರದರ್ಶಿಸಲು ಅವಕಾಶ ಕಲ್ಪಿಸಲು ಈ ಪಂದ್ಯಾವಳಿಯನ್ನ ಆಯೋಜನೆ ಮಾಡಲಾಗಿದೆ ಎಂದರು. ಟೂರ್ನಮೆಂಟ್ಗೆ 450ಕ್ಕೂ ಹೆಚ್ಚಿನ ಆಟಗಾರರು ಬರುವ ನಿರೀಕ್ಷೆ ಇದ್ದು, ಜಿಲ್ಲೆಯ 10ಕ್ಕೂ ಹೆಚ್ಚಿನ ಕ್ರೀಡಾಪಟುಗಳು ಭಾಗವಹಿಸಲಿದ್ದಾರೆ. ಅಸೋಸಿಯೇಷನ್ನಿಂದ ಹಿಂದಿನಿಂದಲೂ ಸಮಾಜ ಸೇವಾ ಕಾರ್ಯಗಳನ್ನು ಮಾಡುತ್ತಾ ಬಂದಿದ್ದೇವೆ. ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಆಗಮಿಸುವ ಕ್ರೀಡಾಪಟುಗಳಿಗೆ ವಸತಿ, ವೈದ್ಯಕೀಯ ಸೌಲಭ್ಯ ಹಾಗೂ ಊಟದ ವ್ಯವಸ್ಥೆಯನ್ನ ಮಾಡಲಾಗಿದೆ ಎಂದರು.
ಹೈ ಟೀ ಮತ್ತೆ ಡಿನ್ನರ್ ಕೊಡ್ತೀವಿ. ಬೇರೆ ಕಡೆ ಪೇರೆಂಟ್ಸ್ ಕೊಡಲ್ಲ. ನಾವಿಲ್ಲಿ ಪೇರೆಂಟ್ಸ್ ನೋ ರೆಸ್ಟ್ರಿಕ್ಷನ್ಸ್, ಯಾರು ಬಂದು ಊಟ ಮಾಡೋದು, ಆ ಥರ ವ್ಯವಸ್ಥೆ ಮಾಡಿದ್ದೀವಿ. ಇದು ಆಲ್ಮೋಸ್ಟ್ ಮೋರ್ ದೆನ್ 10 ಟೂರ್ನಮೆಂಟ್ ರಾಯಚೂರಲ್ಲಿ ಮಾಡ್ತಾ ಇದ್ವಿ. ಸೊ ಎನಿ ನಮ್ಮ ಒಳ್ಳೆ ಇಂಪ್ರೆಷನ್ ಇದೆ. ರಾಯಚೂರು ಅಂದಮೇಲೆ ಒಂದು prestige issue tournament any time ಕೇಳಿದ್ರೆ ಎನಿ ಟೂರ್ನಮೆಂಟ್ ಕೊಡ್ತಾರೆ. ನೆಕ್ಸ್ಟ್ ಇಯರ್ನ ಅವರೊಂದು ನಮಗೆ ಪ್ರಾಮಿಸ್ ಮಾಡಿದ್ದಾರೆ, ಸ್ಟೇಟ್ ಅಸೋಸಿಯೇಷನ್ ಇಂದ ಒಂದು ಸೌತ್ ಝೋನ್ ಮಾಡ್ತಾರೆ, ಕೊಡ್ತೀವಿ ಅಂತ, South India. So South India ಅಂದ್ರೆ ಅಷ್ಟು ಈ ಜನರಲಿ ಎಲ್ಲ ಸ್ಟೇಟ್ ಕೊಡ್ತಾರೆ, ಡಿಸ್ಟ್ರಿಕ್ಟ್ ಅಲ್ಲಿ ಎಲ್ಲಿ ಕೊಡಲ್ಲ.
ಮೇಜರ್ ರೀಸನ್ ಅಂದರೆ ನಮ್ಮ ಹಾಸ್ಪಿಟಾಲಿಟಿ, ನಾವು ಯಾವ ಥರ ಅಸೋಸಿಯೇಷನ್ ಮಾಡ್ತಾ ಇದ್ದೀವಿ. ಸೊ ಯಾರನ್ನ ಪೂವರ್ ಪ್ಲೇಯರ್ಸಿಗೆ, ಬಡವರಿದ್ದಾಗ, ಫೈನಾನ್ಷಿಯಲಿ ವೀಕ್ ಇದ್ರೆ ಕೂಡ ನಾವು ಆಲ್ಮೋಸ್ಟ್ ನಮ್ಮ ಕ್ಲಬ್ಬಿಂದ ಎಲ್ಲ ಕಾಂಟ್ರಿಬ್ಯೂಟ್ ಮಾಡಿಕೊಂಡು ಅವ್ರಿಗೆ ಫೈನಾನ್ಷಿಯಲ್ ಹೆಲ್ಪ್ ಮಾಡಿದ್ದೀವಿ. ಸೊ ಆ ರೀತಿಯಿಂದ ಎನಿ ಟೂರ್ನಮೆಂಟ್ ನೀವು ಕೇಳಿ ರಾಯಚೂರು ಮೊದಲು ಕೊಡ್ತಾರೆ ನಮಗೆ. ಸೊ ಇದು ಆಲ್ಮೋಸ್ಟ್ ಈ ಟೂರ್ನಮೆಂಟು ಫ್ರಮ್ 8ರಿಂದ 13 ನಡೀತಾ ಇದೆ ಇದು. ಸೊ ಕ್ಯಾಟಗಿರಿ ವೈಸು ಸ್ಟೇಟ್ ಏನೋ ಸಿಂಗಲ್ಸ್ ಇದೆ, ಡಬಲ್ಸ್ ಇದೆ, ಇನ್ನು ವುಮೆನ್ಸ್ಗಿದೆ ಮತ್ತು ಹುಡುಗಿಯರಿಗೆ ಇಬ್ಬರಿಗಿದೆ. ಸೊ ಇದು ನಾವು ಸ್ಟೇಟ್ ಅಸೋಸಿಯೇಷನ್ ನಾವು ಏನು ಮಾಡ್ತಾ ಇದೀವಿ ಅಂದರೆ, ಡಿಸ್ಟ್ರಿಕ್ಟ್ ಅಸೋಸಿಯೇಷನ್ ನಾವು ರಿಕ್ವೆಸ್ಟ್ ಮಾಡಿ ನಾವು ತೊಗೊಂಡಿದ್ದೀವಿ. First time Victory Badminton Academy ಏನು ಅರವಿಂದ್ ಅವ್ರು ಕೇಳಿದಾರೆ, ಈಗ ನಾವು ಆ ಥರ ಮಾಡ್ತಾ ಇದ್ದೀವಿ, ಸ್ವಲ್ಪ ನಮಗೊಂದು ಅವಕಾಶ ಕೊಡಿ, ಯಾಕಂದರೆ we are in profession, ಅದೇ ಫೀಲ್ಡಲ್ಲಿ ಇದ್ದೀವಿ ಅಂದಮೇಲೆ ನಾನು ಅಪ್ರೂವ್ ತೊಗೊಂಡು ಅವ್ರು ಕೊಟ್ಟಿದ್ದೀವಿ ನಾವು. ಸೊ ನಾವು ಯಾವ ಥರ ಮೇಂಟೈನ್ ಮಾಡ್ತಾ ಇದೀವಿ ಈ 10 ವರ್ಷದಿಂದ ಟೂರ್ನಮೆಂಟ್, ಅದೇ ಥರ ಅವ್ರನ್ನ ಕಾಪಾಡ್ಕೊಂಡು ಹೋಗಿ ಅಂತ ಹೇಳಿದ್ದೀನಿ. ಅವ್ರು ಮಾಡ್ತಾ ಇರ್ತಾರೆ. ಸೊ ಫಾರ್ ಫರ್ದರ್ ಡೀಟೇಲ್ಸ್, ಈ ಟೂರ್ನಮೆಂಟ್ ಯಾವ ಥರ ನಡೆಸ್ತಾರೆ ಅಂದ್ರೆ ಮಿಸ್ಟರ್ ಅರವಿಂದ್ ಬಗ್ಗೆ ಡೀಟೇಲ್ ಆಗಿರ್ತಾರೆ. They should make BAID, badminton identity, ಒಂದು ID, association card ID ಕೊಡ್ತಾರೆ ಅವರಿಗೆ. ಸೊ ಅವರಿಗೆ they should register in that.
ಶುಲ್ಕ ಸರ್ ಅದಕ್ಕೆ?
ಏನು ಸರ್?
ರಿಜಿಸ್ಟರ್ ಆಗಕ್ಕೆ ಶುಲ್ಕ ಎಷ್ಟು?
ಅದು ಮಿನಿಮಮ್ ಈಗ ಎವ್ರಿ ಇಯರ್ 1000 ಮಾಡಿದ್ರು. ಈಗ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ ಆಫ್ ಇಂಡಿಯಾ ಏನು ಮಾಡಿದ್ದಾರೆ, 3000 ಮಾಡಿದ್ದಾರೆ ಇಯರ್ಲಿ.
3000 ಮಾಡಿದ್ದಾರೆ. ತಾವು ಹೇಳ್ತಾ ಇದ್ರಿ ಪುವರ್ ಕಿಡ್ಸ್.
ಎಸ್ ಸರ್.
ಈ ಸಂದರ್ಭದಲ್ಲಿ ಪ್ರಮುಖರಾದ ಅರ್ಜುನ್, ಚೇತನ್, ರಾಮಣ್ಣ, ರಮೇಶ್, ತಾಯನಗೌಡ, ಸೋಮ ಅರ್ಜುನ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರನ್ನ ಸೋಲಿಸಿದ್ದು ಮನುವಾದಿಗಳು. ಕೇವಲ ಪಕ್ಷದ ಹೆಸರು ಮಾತ್ರ ಇದೆ, ರಾಜಕೀಯ ಪಕ್ಷದವರೆಲ್ಲ ಮನುವಾದಿಗಳೇ ಆಗಿದ್ದಾರೆ ಎಂದು ದಲಿತ ಮುಖಂಡ ಎಂ.ಆರ್.ಭೇರಿ ಆರೋಪಿಸಿದರು. ಅವರಿಂದು ನಗರದ ಏಮ್ಸ್ ಹೋರಾಟ ವೇದಿಕೆಯಲ್ಲಿ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿ, ಅಂಬೇಡ್ಕರ್ ಅವರ ಬಗ್ಗೆ ಮಾತನಾಡುವ ರಾಜಕೀಯ ಪಕ್ಷಗಳಿಗೆ ಅಂಬೇಡ್ಕರ್ ಎತ್ತರದಲ್ಲಿದ್ದಾಗ ಮಾತ್ರ ಕಾಣುತ್ತಾರೆ. ನಿಜವಾಗಿಯೂ ಅಂಬೇಡ್ಕರ್ ಅವರನ್ನ ಸೋಲಿಸಿದ್ದು ಕಾಂಗ್ರೆಸ್ ಪಕ್ಷವಲ್ಲ, ಅಲ್ಲಿರುವ ಮತ್ತು ಇತರೆ ರಾಜಕೀಯ ಪಕ್ಷದಲ್ಲಿರುವ ಮನುವಾದಿಗಳಾಗಿದ್ದಾರೆ ಎಂದರು. ದೇಶ ಹಾಗೂ ಸಮಾಜ ಅಭಿವೃದ್ಧಿಯಾಗಬೇಕಾದರೆ ಮೊದಲು ಬಡಿಗೆಗಳನ್ನ ಬಿಡಬೇಕು, ಪೆನ್ನು ಹಿಡಿಯಬೇಕು, ಮಹಿಳೆಯರನ್ನ ಗೌರವದಿಂದ ಕಾಣಬೇಕು ಎಂಬ ಮಾತನ್ನ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಅದರಂತೆ ಪ್ರಸ್ತುತ ಜಗತ್ತಿನಲ್ಲಿ ಯಾವುದು ನಡೆಯುತ್ತಿಲ್ಲ. ಸಂವಿಧಾನದಲ್ಲಿರುವ ಅಂಶವನ್ನ ತಿಳಿದುಕೊಳ್ಳಲು ಯಾರೂ ಮುಂದಾಗುತ್ತಿಲ್ಲ. ಸಂವಿಧಾನವನ್ನ ಹಿಡಿದು ಓದುತ್ತಿರುವ ರಾಜಕೀಯ ಪಕ್ಷಗಳು ಸಂವಿಧಾನವನ್ನ ಹೇಗೆ ಬದಲಿಸಬೇಕು ಎಂದು ಯೋಚಿಸುತ್ತಿದ್ದಾರೆ ಎಂದರು. ಸಂವಿಧಾನ ಸಮರ್ಪಣಾ ದಿನದ ಅಂಗವಾಗಿ ನವೆಂಬರ್ 18ರಂದು ನಗರದಲ್ಲಿ ಸಂವಿಧಾನ ಸಂರಕ್ಷಣಾ ಪಡೆಯ ವತಿಯಿಂದ ಸಂವಿಧಾನ ಜಾಗೃತಿ ಜಾಥಾವನ್ನು ಹಮ್ಮಿಕೊಳ್ಳಲಾಗಿದೆ. ನವೆಂಬರ್ 26ರಂದು ದೇಶದ ಸಂವಿಧಾನವನ್ನ ಸಮರ್ಪಿಸಿಕೊಂಡ ದಿನವಾಗಿದ್ದು, ಅದರ ಅಂಗವಾಗಿ ದಲಿತ ಪರ ಸಂಘಟನೆಗಳು, ರೈತ ಪರ, ಮಹಿಳಾ ಹಾಗೂ ಮಾನವ ಹಕ್ಕುಗಳ ಪರ ಹೋರಾಟ ಮಾಡುವ ಸಂಘಗಳ ಸಹಯೋಗದಲ್ಲಿ ನಗರದಲ್ಲಿ ಸಂವಿಧಾನದ ಕುರಿತು ಜಾಗೃತಿ ಮೂಡಿಸಲು ಜಾಗೃತಿ ಜಾಥಾ ಹಮ್ಮಿಕೊಳ್ಳಲಾಗಿದೆ ಎಂದರು. ಜಾಥಾದಲ್ಲಿ ಸಂವಿಧಾನ ಪೀಠಿಕೆಯುಳ್ಳ ವಾಹನ ಇರುತ್ತದೆ. ಅದರ ಹಿಂದೆ ಸುಮಾರು 1000ಕ್ಕೂ ಹೆಚ್ಚಿನ ಜನರು ಜಾಥಾದಲ್ಲಿ ಭಾಗವಹಿಸಲಿದ್ದಾರೆ. ಜಾಥಾವು ನಗರದ ಕರ್ನಾಟಕ ಸಂಘದಿಂದ ಪ್ರಮುಖ ರಸ್ತೆಗಳ ಮೂಲಕ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ವೃತ್ತದಲ್ಲಿ ಬಂದು ಸೇರಲಿದೆ. ನಂತರ ವೇದಿಕೆ ಕಾರ್ಯಕ್ರಮ ನಡೆಯಲಿದೆ. ಇದೇ ವೇಳೆ ರಮಾಬಾಯಿ ನಾಟಕ ಪ್ರದರ್ಶನವೂ ನಡೆಯಲಿದೆ ಎಂದರು.
ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ, ಈ ತಿಂಗಳು ವಿಶೇಷವಾಗಿ ನವೆಂಬರ್ ತಿಂಗಳು ಭಾರತ ದೇಶಕ್ಕೆ ಬಾಬಾ ಸಾಹೇಬರು ನೇತೃತ್ವದಲ್ಲಿ ಬರೆದಿರ್ತಕ್ಕಂಥ ಸಂವಿಧಾನವನ್ನ ಸಮರ್ಪಣೆ ಮಾಡಿದ ದಿನ ಅಥವಾ ಭಾರತೀಯರು ಸಂವಿಧಾನವನ್ನು ಸಮರ್ಪಿಸಿಕೊಂಡಂತ ದಿನ ಇದು ನವೆಂಬರ್ 26. ಆ ದಿನದ ಅಂಗವಾಗಿ ಸಂವಿಧಾನ ಜಾಗೃತಿ ಜಾಥವನ್ನು ಹಮ್ಮಿಕೊಳ್ಬೇಕು ಅನ್ನುವಂಥ ಉದ್ದೇಶದಿಂದ ಸಂವಿಧಾನವನ್ನು ಪ್ರಚುರಪಡಿಸಬೇಕು, ಸಂವಿಧಾನ ಆಶಯಗಳನ್ನು ಜನರಿಗೆ ತಿಳಿಸ್ಬೇಕು ಅನ್ನೋ ಕಾರಣಕ್ಕಾಗಿ ಸಂವಿಧಾನ ಸಂರಕ್ಷಣಾ ಪಡೆ ಅಂತ ಹೇಳ್ಬಿಟ್ಟು ನಾವು ರಚನೆ ಮಾಡ್ಕೊಂಡಿದ್ವಿ. ಆ ಸಂವಿಧಾನ ಸಂರಕ್ಷಣಾ ಪಡೆಯಲ್ಲಿ ದಲಿತ ಸಂಘಟನೆಗಳು, ರೈತ ಸಂಘಟನೆಗಳು, ಮಹಿಳಾ ಸಂಘಟನೆಗಳು, ಮಾನವ ಹಕ್ಕುಗಳ ಸಂಘಟನೆಗಳು, ಒಟ್ಟಾರೆ ಜೀವಪರ ಸಂಘಟನೆಗಳೆಲ್ಲ ಸೇರಿ ರಾಯಚೂರು ಜಿಲ್ಲೆಯಲ್ಲಿರ್ತಕ್ಕಂಥ ಸಂಘಟನೆಗಳು ಸೇರಿ ಈ ಸಂವಿಧಾನ ಸಂರಕ್ಷಣಾ ಪಡೆ ಅಂತ ಒಂದು ಒಕ್ಕೂಟವನ್ನ ಅಥವಾ ವೇದಿಕೆಯನ್ನ ನಾವು ಮಾಡ್ಕೊಂಡಿದ್ವಿ. ಮುಂದಿನ ದಿನಗಳಲ್ಲಿ ಸಂವಿಧಾನದ ಆಶಯಗಳನ್ನ ಹಳ್ಳಿ ಹಳ್ಳಿಗಳಿಗೆ ಬಿತ್ತಲಿಕ್ಕೆ, ಏರಿಯಾ ಏರಿಯಾಗಳಿಗೆ ಬಿತ್ತಲಿಕ್ಕೆ ಈ ಸಂವಿಧಾನ ಸಂರಕ್ಷಣಾ ಪಡೆಯಿಂದ ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಳ್ಳಲಿಕ್ಕಿದೆ. ಅದರ ಮೊದಲ ಭಾಗವಾಗಿ ಸಂವಿಧಾನ ಸಂರಕ್ಷಣಾ ಪಡೆಯಿಂದ ಸಂವಿಧಾನ ಜಾಗೃತಿ ಜಾಥಾವನ್ನ ನಾವು ಹಮ್ಮಿಕೊಂಡಿದ್ವಿ. ಆ ಸಂವಿಧಾನ ಜಾಗೃತಿ ಜಾಥಾವನ್ನ ಕರ್ನಾಟಕ ಸಂಘದಿಂದ ಮುಖ್ಯ ರಸ್ತೆ ಇಟ್ಕೊಂಡು ನಾವು ಅಂಬೇಡ್ಕರ್ ಸರ್ಕಲ್ನಲ್ಲಿ ಬಂದು ಸಮಾರೋಪಗೊಳ್ಳುತ್ತೆ. ಸರ್, ಡೇಟ್ 18ನೇ ತಾರೀಕು, ಈ ತಿಂಗಳ 18ನೇ ತಾರೀಕಿಗೆ ನಾವು 1ನೇ ತಾರೀಕಿನಿಂದ ಪ್ರಾರಂಭ ಮಾಡ್ಬೇಕನ್ನಂತ ಒಂದು ಉದ್ದೇಶ ಇಟ್ಕೊಂಡಿದ್ವಿ.
ಯಾವ
ಆ ದಿನ ಬೇರೆಯವ್ರ ಕಾರ್ಯಕ್ರಮ ಇದೆ ಅಂತ ಪೊಲೀಸ್ ಇಲಾಖೆಯವರು ಮನವಿ ಮಾಡಿಕೊಂಡ್ರು. ಎರಡು ಕಾರ್ಯಕ್ರಮಗಳಾದ್ರೆ ನಮ್ಗೆ ತೊಂದರೆ ಆಗ್ತದ, ಸ್ವಲ್ಪ ನಾವು ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡ್ಬೇಕಾಗ್ತದ. ಮತ್ತೆ ಆ ದಿನ ನವೆಂಬರ್ 1 ಇರೋದ್ರಿಂದ ಮೂರ್ ಮೂರು ಕಾರ್ಯಕ್ರಮಗಳಾಗ್ತಾವ, ನೀವು ಡೇಟ್ ಚೇಂಜ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತಂದ್ರು. ನಾವು ನವೆಂಬರ್ 1ರಿಂದ 26 ತನಕ ಈ ಸಂವಿಧಾನ ಜಾಗೃತಿ ಜಾಥಾ ಮಾಡ್ಬೇಕಂತ ಅನ್ಕೊಂಡಿದ್ವಿ. ಆದ್ರೆ ಆ ದಿನ ನಮಗೂ ಅನಿಸ್ತು ಬಹಳ ಅರತುರಿ ಆಗ್ತದೆ 1ನೇ ತಾರೀಕು ಅಂತಂದ್ರೆ, ಮತ್ತೆ ಅದು ಏನೋ ಒಂದು ಬೇರೆ ರೀತಿ ಮೆಸೇಜ್ ಹೋಗ್ತದ, ಯಾರೋ ಮಾಡುವಾಗ ಬೇಕಂತಾನೆ ಮಾಡ್ತಾರೆ ಅಂತ ಅನಿಸ್ತದ ಅನ್ನೋ ಕಾರಣಕ್ಕಾಗಿ ನಾವು ಪ್ರಿಪ್ರೇಷನ್ ಆಗಿಲ್ಲ ಅನ್ನುವಂತ ಒಂದು ಕಾರಣದಿಂದ ಮತ್ತೊಂದು ದಿವಸ ನಾವು ಕೂಡ್ಕೊಂಡು ಮೊನ್ನೆ ದಿನದಲ್ಲಿ ಸಭೆ ಮಾಡಿ 18ನೇ ತಾರೀಕಿಗೆ ಅಂತ ಅನ್ಕೊಂಡಿದ್ದೆ. ಯಾಕಂದ್ರೆ ಇಲ್ಲಿಂದ ಒಂದು 10 ದಿವಸ ಆದ್ರೂ ಪ್ರಿಪ್ರೇಷನ್ ಬೇಕನ್ನೋ ಕಾರಣಕ್ಕಾಗಿ 18ನೇ ತಾರೀಕಿಗೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಮತ್ತೆ 26ಕ್ಕೆ ಮಾಡಿದಂತ ಕೆಲವೊಬ್ಬ ಸಲಹೆಗಳಿದ್ವು. ಆ ದಿನ ಬೆಂಗಳೂರಿನಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಇರೋದ್ರಿಂದ ಬೇರೆ ಬೇರೆ ಸಂಘಟನೆಗಳ ಮುಖಂಡರು ಮತ್ತು ಕಾರ್ಯಕರ್ತರು ಬೆಂಗಳೂರಿನಲ್ಲಿ ಭಾಗವಹಿಸ್ತಾರ. ಮತ್ತು ತಾಲೂಕುಗಳಲ್ಲಿ ತಾಲೂಕು ಆಡಳಿತದಿಂದ ಸಂವಿಧಾನ ಸಂರಕ್ಷಣಾ ದಿನಾಚರಣೆಯನ್ನು ಮಾಡೋದ್ರಿಂದ ಅಲ್ಲಲ್ಲಿ ಕಾರ್ಯಕರ್ತರು ಮತ್ತು ಮುಖಂಡರು ಅಲ್ಲೇ ಭಾಗವಹಿಸ್ತಾರ. ಆ ಕಾರಣಕ್ಕಾಗಿ ಬೇರೆ ದಿನ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು 18ನೇ ತಾರೀಕಿಗೆ ನಾವು ಈ ಕಾರ್ಯಕ್ರಮ ಇಟ್ಕೊಂಡಿದೀವಿ. ಈ ಕಾರ್ಯಕ್ರಮಕ್ಕೆ ಸುಮಾರು 1,000ಕ್ಕೂ ಮೇಲ್ಪಟ್ಟು ಜನ ಭಾಗವಹಿಸ್ತಾರ ಅಂತ ನಿರೀಕ್ಷೆ ಇದೆ. ನಾವೊಂದು 2,000 ಜನ ಅಂತ ಅನ್ಕೊಂಡಿದ್ವಿ, ಆದ್ರೆ 1,000ಕ್ಕೂ ಮೇಲ್ಪಟ್ಟು ಇದರಲ್ಲಿ ಭಾಗವಹಿಸ್ತಾರ ಅನ್ನೋಂಥ ಪ್ರಯತ್ನ ಪಡ್ತಕ್ಕಂಥ ನಿಟ್ಟಿನಲ್ಲಿದ್ದೀವಿ. 1,000ಕ್ಕೂ ಹೆಚ್ಚು ಜನ ಭಾಗವಹಿಸ್ತಾರ. ಬಹಳ ಪ್ರಮುಖವಾಗಿ ನಾವು ಆ ದಿನ ಸಂರಕ್ಷಣಾ ಪಡೆಯಲ್ಲಿ ಬರ್ತಕ್ಕಂಥ ಜನಗಳು ಒಂದು ಡ್ರೆಸ್ ಕೋಡ್ನಲ್ಲಿ ಬರಬೇಕು ಅಂತ ಅನ್ಕೊಂಡಿದ್ವಿ. ಅದನ್ನ ಅವತ್ತು ಫೈನಲ್ ಮಾಡ್ದಂಗೆ ನೀಲಿ ಪ್ಯಾಂಟು, ವೈಟ್ ಶರ್ಟು ಮತ್ತು ನೀಲಿ ಟವಲ್ ಇರುತ್ತೆ. ಈ ಡ್ರೆಸ್ನಲ್ಲಿ ಬರಬೇಕು. ಹೆಣ್ಣು ಮಕ್ಕಳು ಬಿಳಿ ಸೀರೆ, ನೀಲಿ ದಡಿಯ ಬಿಳಿ ಸೀರೆ ಅಂತ ಇರುತ್ತೆ, ಒಂದು ಸಿಗ್ತದ ಆ ಥರ. ಆ ಡ್ರೆಸ್ನಲ್ಲಿ ಅವ್ರು ಬರ್ಲಿಕ್ಕೆ ಒಪ್ಕೊಂಡಿದಾರ. ಒಂದು ಯೂನಿಫಾರ್ಮ್ನಲ್ಲಿ ನಾವು ಈ ಜಾಥವನ್ನು ಮಾಡಬೇಕು ಅಂತ ಅನ್ಕೊಂಡಿದ್ವಿ. ಮತ್ತೆ ಆ ಜಾಥವನ್ನ ಏನು ಕರ್ನಾಟಕ ಸಂಘದಿಂದ ಹೊರಡುವಾಗ ಮುಂದೆ ಒಂದು ವೆಹಿಕಲ್ ಇರುತ್ತಾ, ವೆಹಿಕಲ್ಗೆ ಸಂವಿಧಾನ ಪೀಠಿಕೆಯ ಒಂದು ದೊಡ್ಡ ಬ್ಯಾನರ್ ಇರುತ್ತೆ, ಫ್ಲೆಕ್ಸ್ ಇರುತ್ತೆ. ಅದ್ರ ಹಿಂದ್ಗಡೆ ರಾಷ್ಟ್ರೀಯ ಧ್ವಜ ಇರುತ್ತೆ. ರಾಷ್ಟ್ರೀಯ ಧ್ವಜವನ್ನ ನಾವು ಎಲ್ಲರ ಕೈ ಕೊಡಕ್ ಕೊಟ್ರೆ ಅದು ಸ್ವಲ್ಪ ಏನು ಧ್ವಜದ ಒಂದು ಇದಿದೆಯಲ್ಲ, ಅದು ಮೌಲ್ಯ ಕಡಿಮೆ ಆಗ್ಬಾರ್ದು ಅನ್ನೋ ಕಾರಣಕ್ಕಾಗಿ ಬಹಳ ಜನರ ಕೈಯಾಗಿದ್ದಾಗ ಹಂಗಾಗ ಸಾಧ್ಯತೆ ಇದೆ. ಹಂಗಾಗಬಾರ್ದು ಅನ್ನೋ ಕಾರಣಕ್ಕಾಗಿ ಒಂದೇ ಒಂದು ಧ್ವಜವನ್ನ, ರಾಷ್ಟ್ರೀಯ ಧ್ವಜವನ್ನು ಬಳಸಬೇಕು. ಮತ್ತೆ ಉಳಿದೆಲ್ಲರ ಕೈನಲ್ಲಿ ನೀಲಿ ಧ್ವಜಗಳಿರ್ತಾವೆ. ನೀಲಿ ಧ್ವಜ, ಧಮ್ಮಚಕ್ರ ಹೊಂದಿರತಕ್ಕಂಥ ನೀಲಿ ಧ್ವಜವನ್ನ ಆ ದಿನ ಎಲ್ಲರೂ ಬಳಸ್ಬೇಕನ್ನೋದಿದೆ. ಮತ್ತೆ ಎಲ್ಲರೂ ಹೆಗಲ ಮೇಲೆ ಶಾಲು ಇರುತ್ತಾ, ಬಿಳಿ ಬಟ್ಟೆನಲ್ಲಿ ಇರ್ತಾರ. ಈ ತರದ ಒಂದು ಯೂನಿಫಾರ್ಮ್ ಡ್ರೆಸ್ ನಲ್ಲಿ ಹೋಗ್ಬೇಕನ್ನೋಂಥದ್ದಿದೆ. ತಮ್ಮ ಮೂಲಕ ನಾವು ಈ ಮಾಧ್ಯಮದ ಮೂಲಕ ಯಾರ್ಯಾರು ಓದ್ಕೊಳ್ತಿರ್ತಾರೋ, ನೋಡ್ತಿರ್ತಾರೋ ಅವ್ರಿಗೆಲ್ಲರೂ ವಿನಂತಿ ಮಾಡ್ಕೊಳ್ತೀವಿ. ಈ ಜಾಥದಲ್ಲಿ ಭಾಗವಹಿಸಿದಂತಹ ಸಂವಿಧಾನ ಪ್ರಿಯರು, ಪ್ರಜಾಪ್ರಭುತ್ವವಾದಿಗಳು, ಅಂಬೇಡ್ಕರ್ ಅನುಯಾಯಿಗಳು, ಈ ದೇಶದಲ್ಲಿ ಸಮಾನತೆಗಾಗಿ ಹೋರಾಟ ಮಾಡಿರ್ತಕ್ಕಂಥ ಬುದ್ಧ, ಬಸವ, ಅಂಬೇಡ್ಕರ್, ಶಾಹು ಮಹಾರಾಜ್, ಸಾವಿತ್ರಿಬಾಯಿ.
ಈ ಸಂದರ್ಭದಲ್ಲಿ ಕೆಇ ಕುಮಾರ್, ವಿಶ್ವನಾಥ್ ಪಟ್ಟಿ, ಜಾನ್ ವೆಸ್ಲಿ, ವಸಂತ್, ಶ್ರೀನಿವಾಸ್ ಕೊಪ್ಪರ್, ವಿಜಯರಾಣಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಈಗ ಚಿಕ್ಕದೊಂದು ಬ್ರೇಕ್. ಬ್ರೇಕ್ನ ನಂತರ MEGHA NEWS ಮುಂದುವರಿಯುತ್ತದೆ. ನಾಡಿನ ಸಮಸ್ತ ಜನತೆಗೆ ಭಕ್ತ ಕನಕದಾಸರ 538ನೇ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ದಿನಾಂಕ 8-11-2025ರಂದು ನಗರದ ಪಂಡಿತ್ ಸಿದ್ದರಾಮ ಜಂಬಲ್ದಿನ್ನಿ ರಂಗಮಂದಿರದಲ್ಲಿ ಜಿಲ್ಲಾಡಳಿತದ ಸಹಯೋಗದಲ್ಲಿ ಕನಕದಾಸ ಜಯಂತಿ ಆಚರಣೆ ಕಾರ್ಯಕ್ರಮಕ್ಕೆ ಸರ್ವರಿಗೂ ಸ್ವಾಗತ. ಸ್ವಾಗತ ಕೋರುವವರು ಶ್ರೀ ಈಶಪ್ಪ, ಪ್ರಧಾನ ಕಾರ್ಯದರ್ಶಿಗಳು, ಜಿಲ್ಲಾ ಕಾಂಗ್ರೆಸ್ ಸಮಿತಿ ಹಾಗೂ ಮಾಜಿ ನಗರಸಭೆ ಸದಸ್ಯರು, ವಾರ್ಡ್ ನಂಬರ್ 4, ರಾಯಚೂರು ಮತ್ತು ಶ್ರೀ ಶೇಖರ್ ವಾರದ್, ಅಧ್ಯಕ್ಷರು, ಶ್ರೀ ಕನಕ ಜಯಂತಿ ಸ್ವಾಗತ ಸಮಿತಿ, ರಾಯಚೂರು.
ನಾಡಿನ ಸಮಸ್ತ ಜನತೆಗೆ ಶ್ರೀ ಭಕ್ತ ಕನಕದಾಸರ 538ನೇ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಜಿಲ್ಲಾಡಳಿತದ ಸಹಯೋಗದಲ್ಲಿ ಕನಕದಾಸರ ಜಯಂತಿ ಆಚರಣೆ ದಿನಾಂಕ 8-11-2025. ಸ್ಥಳ ಶ್ರೀ ಪಂಡಿತ್ ಸಿದ್ದರಾಮ ಜಂಬಲ್ದಿನ್ನಿ ರಂಗಮಂದಿರ, ರಾಯಚೂರು. ಸರ್ವರಿಗೂ ಆದರದ ಸ್ವಾಗತ. ಸ್ವಾಗತ ಕೋರುವವರು ಕೆಸಿ ನರಸಣ್ಣ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು, ವಡವಟ್ಟಿ. ಕರ್ನಾಟಕ ಜನಸೈನ್ಯ ಜಿಲ್ಲಾ ಘಟಕ ರಾಯಚೂರು ವತಿಯಿಂದ ನಾಡಿನ ಸಮಸ್ತ ಜನತೆಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಕೆ ಯರಿಸ್ವಾಮಿ, ಸಂಸ್ಥಾಪಕ ರಾಜ್ಯಾಧ್ಯಕ್ಷರು, ವೆಂಕಟೇಶ್ ಅರಗೋಲ್, ಜಿಲ್ಲಾಧ್ಯಕ್ಷರು ಹಾಗೂ ಕರ್ನಾಟಕ ಜನಸೈನ್ಯ ಜಿಲ್ಲಾ ಘಟಕ ರಾಯಚೂರಿನ ಸರ್ವ ಪದಾಧಿಕಾರಿಗಳು.
ನನ್ನೊಲುಮೆ ಈ ನಾಡು ಕರ್ನಾಟಕ. ಏನು ಚೆಲುವಿನ ನಾಡು, ಚೆಲುವು ಚಿಮ್ಮುವ ನಾಡು, ನನ್ನೊಲುಮೆ ಈ ನಾಡು ಕರ್ನಾಟಕ. ನನ್ನ ಹಡೆದಿ ನಾಡು, ಸಗ್ಗ ಸೌಧದ ಬೀಡು.
ಜೈ ಕನ್ನಡ ರಕ್ಷಣಾ ವೇದಿಕೆ ರಾಯಚೂರು ಜಿಲ್ಲಾ ಘಟಕದಿಂದ ಸಮಸ್ತ ನಾಡಿನ ಜನತೆಗೆ 70ನೇ ಕನ್ನಡ ರಾಜ್ಯೋತ್ಸವ ಹಾಗೂ ಕನಕದಾಸ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಎನ್ ಶರಣಪ್ಪ, ಸಂಸ್ಥಾಪಕ ರಾಜ್ಯಾಧ್ಯಕ್ಷರು, ಶ್ರೀಕಾಂತ್ ವಕೀಲ್, ರಾಜ್ಯ ಗೌರವಾಧ್ಯಕ್ಷರು, ಪಿ ಚಿನ್ನಯ್ಯ ಸ್ವಾಮಿ, ಜಿಲ್ಲಾಧ್ಯಕ್ಷರು, ಆನಂದ್ ಜೂಕೂರ್, ಗೌರವಾಧ್ಯಕ್ಷರು, ಟಿ ನರಸಪ್ಪ, ರಾಜ್ಯ ಕಾರ್ಯಾಧ್ಯಕ್ಷರು, ಸೈಯದ್ ಜಾವೀದ್ ಸಾಹೇಬ್, ಜಿಲ್ಲಾ ಗೌರವಾಧ್ಯಕ್ಷರು. ಜಗದ್ಗುರು ರಾಮಾನಂದಾಚಾರ್ಯ ದಕ್ಷಿಣ ಪೀಠ, ನಾಣಿಜಧಾಮ, ತಾಲೂಕು ಜಿಲ್ಲಾ ರತ್ನಗಿರಿ, ಮಹಾರಾಷ್ಟ್ರದ ಜಗದ್ಗುರು ರಾಮಾನಂದಾಚಾರ್ಯ ನರೇಂದ್ರಾಚಾರ್ಯಜಿ ಪಾದುಕ ದರ್ಶನ ಕಾರ್ಯಕ್ರಮಕ್ಕೆ ಸರ್ವರಿಗೂ ಭಕ್ತಿಪೂರ್ವಕ ಸ್ವಾಗತ. ದಿನಾಂಕ 2-11-2025, ರವಿವಾರ ಬೆಳಗ್ಗೆ 10 ಗಂಟೆಗೆ. ಸ್ಥಳ ಶ್ರೀ ರಾಧಾಕೃಷ್ಣ ಕಲ್ಯಾಣ ಮಂಟಪ, ಎಲ್ವಿಡಿ ಕಾಲೇಜು ಎದುರುಗಡೆ, ರಾಯಚೂರು.
ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಿಂದ ನಾಡಿನ ಸಮಸ್ತ ನಾಗರಿಕರಿಗೆ 70ನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ವೀರೇಶ್ ಹೀರಾ ಜಿಲ್ಲಾಧ್ಯಕ್ಷರು, ವೀರೇಶ್ ರೆಡ್ಡಿ ಜಿಲ್ಲಾ ಸಂಚಾಲಕರು, ವೆಂಕಟೇಶ್ ರೆಡ್ಡಿ ರಾಯಚೂರು ತಾಲೂಕು ಅಧ್ಯಕ್ಷರು, ಶ್ಯಾಮ್ ಸುಂದರ್ ಮಹೇಂದ್ರಕರ್, ತುಳಜಾರಾಮ್, ಎಂಜಿ ವೀರೇಶ್, ಶಿವಶಂಕರ್ ಹಿರೇಮಠ್, ರಾಜು ಭವಾನಿ, ರುದ್ರಗೌಡ ಪಾಟೀಲ್, ಜ್ಯೋತಿಬಾಯಿ ಜೋಜೋಡೆ, ಚನ್ನಪ್ಪಗೌಡ, ವೀರಪ್ಪನಗೌಡ, ನಾಗೇಶ್ ಪತಂಗೆ, ಎಂ ಈರಣ್ಣ, ಹಂಪಣ್ಣ ಹಾಗೂ ಜಿಲ್ಲಾ ಮತ್ತು ತಾಲೂಕು ನಗರ ಪದಾಧಿಕಾರಿಗಳು ರಾಯಚೂರು.
ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು.
ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದಿಂದ ಸಮಸ್ತ ನಾಡಿನ ಜನತೆಗೆ 70ನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಎಚ್ ಶಿವರಾಮೇಗೌಡ ರಾಜ್ಯಾಧ್ಯಕ್ಷರು, ಅಶೋಕ್ ಕುಮಾರ್ ಜೈನ್ ಜಿಲ್ಲಾಧ್ಯಕ್ಷರು ಹಾಗೂ ರಾಜ್ಯ ಸಂಘಟನಾ ಕಾರ್ಯದರ್ಶಿ ರಾಯಚೂರು ಹಾಗೂ ಒಕ್ಕೂಟದ ಸರ್ವ ಪದಾಧಿಕಾರಿಗಳು ರಾಯಚೂರು.
ಸಮಸ್ತ ಕರ್ನಾಟಕ ನಾಡಿನ ಜನತೆಗೆ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಈ 70ನೆಯ ಕನ್ನಡ ರಾಜ್ಯೋತ್ಸವವು ಸಮಗ್ರ ನಾಡಿನ ಎಲ್ಲ ಕನ್ನಡಿಗರಿಗೆ ಆಶಾದಾಯಕವಿರಲಿ. ಎಲ್ರಿಗೂ ತಾಯಿ ಭುವನೇಶ್ವರಿ ಆಶೀರ್ವಾದ ಮಾಡಲಿ. ಈ ನಾಡಿನ ರೈತರು ಸುಖಮಯವಾಗಿರಲಿ. ಇವತ್ತು ಏನು ಮಳೆ ಹಾನಿಯಿಂದ ತೊಂದರೆಗೀಡಾಗಿದ್ದಾರೆ ಆಯಾ ಭಾಗದ ರೈತರಿಗೆ, ಅಲ್ಲಿ ಈ ನಾಡಿನ ಮುಖ್ಯಮಂತ್ರಿಗಳು ಅವರಿಗೆ ಬೆಳೆ ಪರಿಹಾರ ನೀಡಲಿ. ನಮ್ಮಲ್ಲಿ ಸಮಗ್ರ ಜನ ಸಂತೋಷವಾಗಿರಲಿ. ಈ ಒಂದು ಕನ್ನಡ ನಾಡಿನ ಹಬ್ಬವನ್ನು ಸಂಭ್ರಮದಿಂದ ಆಚರಣೆ, ಎಲ್ಲರೂ ಖುಷಿಯಾಗಿರೋಣ. ನಮ್ಮ ಭಾಷೆಯು ಇಡೀ ರಾಷ್ಟ್ರದಲ್ಲಿ ರಾಜಿಸಲಿ. ಏಕೆಂದರೆ ಕನ್ನಡಕ್ಕೆ ಆದಂಥ ಒಂದು ಇತಿಹಾಸ ಇದೆ. 2500 ವರ್ಷಗಳ ಹಳೆ ಭಾಷೆ ಕನ್ನಡಕ್ಕೆ ಜಯವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.
ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು.
ನಮ್ಮ ಕರ್ನಾಟಕ ಸೇನೆಯಿಂದ ನಾಡಿನ ಸಮಸ್ತ ಕನ್ನಡಿಗರಿಗೆ 70ನೇ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಬಸವರಾಜ್ ಪಡುಕೋಟೆ ರಾಜ್ಯಾಧ್ಯಕ್ಷರು, ಕೆ ಕೊಂಡಪ್ಪ ಜಿಲ್ಲಾಧ್ಯಕ್ಷರು ಹಾಗೂ ನಮ್ಮ ಕರ್ನಾಟಕ ಸೇನೆ ಸರ್ವ ಪದಾಧಿಕಾರಿಗಳು ರಾಯಚೂರು.
ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು.
ಬ್ರೇಕ್ನ ನಂತರ ಮತ್ತೆ MEGHA NEWSಗೆ ಸ್ವಾಗತ. ದಾಸಶ್ರೇಷ್ಠ ಕನಕದಾಸ ವೃತ್ತ ಹಾಗೂ ಉದ್ಯಾನವನ ಸಮಿತಿಯಿಂದ ಕನಕದಾಸರ 538ನೇ ಜಯಂತಿ ಆಚರಣೆ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಗುವುದು ಎಂದು ಸಮಿತಿಯ ಅಧ್ಯಕ್ಷ ಕೆ ಆಂಜನೇಯ ಹೇಳಿದರು. ಅವರಿಂದು ಮಾಧ್ಯಮಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ದೇವದುರ್ಗ ಹಾಗೂ ಸಿರವಾರ ಪಟ್ಟಣಗಳಲ್ಲಿ ಕನಕದಾಸರ 8 ಅಡಿ ಎತ್ತರದ ಕನಕದಾಸರ ಕಂಚಿನ ಪ್ರತಿಮೆಯನ್ನ ಸ್ಥಾಪಿಸಲು ಜಿಲ್ಲಾಧಿಕಾರಿಗಳು ಅನುಮೋದನೆ ನೀಡಿದ್ದು, ಜಿಲ್ಲೆಯಲ್ಲಿ ಕನಕದಾಸರ ಪುತ್ಥಳಿ ಮತ್ತು ಉದ್ಯಾನವನಗಳ ಅಭಿವೃದ್ಧಿಪಡಿಸಲು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು 50 ಲಕ್ಷ ರೂಪಾಯಿಯ ವಿಶೇಷ ಅನುದಾನ ಅನುಮೋದನೆ ನೀಡಿರುವುದು ಸಂತಸದ ವಿಚಾರವಾಗಿದೆ ಎಂದರು. ಇದಲ್ಲದೆ ಕುರುಬ ಸಮಾಜದ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಯರಮರಸ್ ಗ್ರಾಮದ ಬಳಿ 14 ಗುಂಟೆ ಜಾಗವನ್ನ ವಸತಿ ನಿಲಯಕ್ಕೆ ನೀಡಲು ಸಂಪುಟ ಸಭೆಯಲ್ಲಿ ಅನುಮೋದನೆ ನೀಡಿದ್ದು, ಕನಕ ಭವನಕ್ಕೆ 1 ಎಕರೆ ಜಮೀನು ನೀಡಲು ಸಿಎಂ ಸಿದ್ದರಾಮಯ್ಯ ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಿಗೆ ಸೂಚಿಸಿದ್ದು, ಶೀಘ್ರದಲ್ಲಿ ಭವನ ಮತ್ತು ಜಿಲ್ಲೆಯಲ್ಲಿ ಕಂಚಿನ ಪುತ್ಥಳಿಗಳನ್ನು ಅನಾವರಣಗೊಳಿಸಲು ತೀರ್ಮಾನಿಸಲಾಗಿದೆ ಎಂದು ತಿಳಿಸಿದರು.
ಇಂದು ಪ್ರೆಸ್ ಮೀಟ್ ಕರೆಯುವ ಸಂದರ್ಭ ಏನಂದರೆ, 538 ಜಯಂತಿಯ ಅಂಗವಾಗಿ ಎಲ್ಲ ಸಮಾಜದ ಬಾಂಧವಗಳಲ್ಲಿ ವಿನಂತಿಸಿಕೊಳ್ಳೋದೇನೆಂದರೆ, ಕನಕ ಜಯಂತಿ 538ನೇ ಜಯಂತಿ ನಾಳೆ 8ನೇ ತಾರೀಕಿಗೆ ನಡೆಯಲಿದ್ದು, ಅದ್ದೂರಿಯಾಗಿ ನಡೆಸಿಕೊಳ್ಬೇಕಂತ ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತೀನಿ. ಮತ್ತು ಮುಂದುವರೆದು ರಾಯಚೂರು ಜಿಲ್ಲೆಯ ಸಿರವಾರ ಮತ್ತು ದೇವದುರ್ಗ ತಾಲೂಕಿನಲ್ಲಿ ಕಂಚಿನ ಪ್ರತಿಮೆ, 8 ಅಡಿದು ಕಂಚಿನ ಪ್ರತಿಮೆ ಮಾನ್ಯ ಮುಖ್ಯಮಂತ್ರಿಗಳು 50 ಲಕ್ಷ ಅನುದಾನ ಅನುಮೋದನೆ ನೀಡಿರ್ತಾರೆ. ಹಾಗೂ ಅದು ಜಿಲ್ಲಾಡಳಿತದಿಂದಾಗಿನ ಆಡಳಿತ ಅನುಮೋದನೆ ನೀಡಿರ್ತಾರೆ. ಅತಿ ಬೇಗನೆ 1 ಎಕರೆ ಜಮೀನು ಕನಕ ಭವನಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಸಂಪುಟ ಸಭೆಯ ಮುಂದೆ ಮಂಡಿಸಿ ಅಂತ ಸೂಚಿಸಿರ್ತಾರೆ ಪ್ರಧಾನ ಕಾರ್ಯದರ್ಶಿಗಳಿಗೆ, ಕಂದಾಯ ಇಲಾಖೆ ಇವರಿಗೆ. ಮತ್ತು ಅತಿ ಶೀಘ್ರವಾಗಿ ಸಿದ್ದರಾಮಯ್ಯ ಅಮೃತಹಸ್ತದಿಂದ ಕನಕ ಭವನ ಭೂಮಿ ಪೂಜೆ ಮತ್ತು ಸಿರವಾರ ದೇವದುರ್ಗ ಕಂಚಿನ ಪ್ರತಿಮೆಯನ್ನು ಅತಿ ಶೀಘ್ರದಲ್ಲೇ ಅವರ ಅಮೃತಹಸ್ತದಿಂದ ಉದ್ಘಾಟನೆ ಮಾಡ್ತೀನಿ ಅಂತ ತಮ್ಮಲ್ಲಿ ದಾಸಶ್ರೇಷ್ಠ ಕನಕದಾಸ ಉದ್ಯಾನ ಸಮಿತಿ ಅಧ್ಯಕ್ಷರು ಮನವಿ ಮಾಡ್ಕೊಳ್ತಾರೆ.
ಈ ಸಂದರ್ಭದಲ್ಲಿ ಸುಖಮಣಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಹೊಸಮನಿ ಪ್ರಕಾಶನ ವತಿಯಿಂದ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ನೃಪತುಂಗ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನ ನವೆಂಬರ್ 9ರಂದು ನಗರದ ಕನ್ನಡ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಪ್ರಕಾಶನದ ಪ್ರಧಾನ ಕಾರ್ಯದರ್ಶಿ ಶೀಫಾ ಉಸ್ಮಾನಿ ಹೇಳಿದರು. ಅವರಿಂದು ಮಾಧ್ಯಮಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿ, ಅಂದು ಬೆಳಗ್ಗೆ 10 ಗಂಟೆಗೆ ಕಾರ್ಯಕ್ರಮವು ಆರಂಭವಾಗಲಿದ್ದು, ಕಾರ್ಯಕ್ರಮವನ್ನ ಹಿರಿಯ ಸಾಹಿತಿ, ಶಿಕ್ಷಣ ತಜ್ಞ ರಾಮಣ್ಣ ಹವಳೆ ಅವರು ಉದ್ಘಾಟಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ಪ್ರಧಾನ ಕಾರ್ಯದರ್ಶಿ ಜೆಎಲ್ ಗೋಪಿ ಹಾಗೂ ಜಿಲ್ಲಾ ಸ್ಕೌಟ್ ಗೈಡ್ಸ್ ತರಬೇತುದಾರರು ಹಾಗೂ ಶಿಕ್ಷಕಿ ಶಂಷದಾ ಬೇಗಂ ಭಾಗವಹಿಸಲಿದ್ದಾರೆ ಎಂದರು. ಕಾರ್ಯಕ್ರಮದಲ್ಲಿ ನೃಪತುಂಗ ಪ್ರಶಸ್ತಿಯನ್ನ ರೈತ ಸಂಘದ ರಾಜ್ಯ ಗೌರವಾಧ್ಯಕ್ಷ ಚಾಮರಾಜ್ ಮಾಲಿ ಪಾಟೀಲ್, ಹಿರಿಯ ಸಾಹಿತಿಗಳಾದ ಬಾಬು ಭಂಡಾರಿಗಲ್, ಅಯ್ಯಪ್ಪಯ್ಯ ಹುಡಾ, ಬೀರಪ್ಪ ಶಂಭೋಜಿ, ಗಡಿನಾಡು ಕನ್ನಡಿಗರ ಸಂಘದ ರಾಮಲಿಂಗಪ್ಪ ಕುಣಸಿ, ಶಿಕ್ಷಕ ಸೈಯದ್ ಗೌಸ್ ಮೊಯ್ನುದ್ದೀನ್, ಪರಿಸರ ಪ್ರೇಮಿ ಈರಣ್ಣ ಕೋಸಗಿ ಹಾಗೂ ಸಂಗೀತ ಕ್ಷೇತ್ರದ ವೀರೇಂದ್ರ ಕುಮಾರ್ ಕುರುಡಿ, ಪತ್ರಕರ್ತರಾದ ರಘುನಾಥ್ ರೆಡ್ಡಿ, ಮೆಹಬೂಬ್ ಪಾಷಾ, ಅಣ್ಣಪ್ಪ ಮೇಟಿ, ಹೋರಾಟಗಾರರಾದ ಎಂಆರ್ ಬೇರಿ, ಎಚ್ ಪದ್ಮ, ಕಲಾವಿದರಾದ ವಿಕ್ರಮ್ ರಾಜ, ವೇಣು ಜಾಲಬೆಂಚಿ, ಸೋನಮ್ಮ ಅವರಿಗೆ ಪ್ರದಾನ ಮಾಡಲಾಗುವುದು ಎಂದು ತಿಳಿಸಿದರು. ಪತ್ರಿಕಾ ವಿತರಕ ದತ್ತಾತ್ರೇಯ ಮಾರೆಪ್ಪ, ಗುರುಲಿಂಗಪ್ಪ, ಶಾಂತಕುಮಾರ್ ಅವರಿಗೆ ಸನ್ಮಾನಿಸಿ ಗೌರವಿಸಲಾಗುವುದು ಎಂದು ಹೇಳಿದರು.
ಕನ್ನಡವೇ ಮನ ಮನೆ ದೇಗುಲ. ಹೊಸಮನಿ ಪ್ರಕಾಶನ ರಾಯಚೂರು ವತಿಯಿಂದ ಕನ್ನಡ ರಾಜ್ಯೋತ್ಸವ 2025ರ ನೃಪತುಂಗ ಪ್ರಶಸ್ತಿ ಪ್ರದಾನ ಸಮಾರಂಭ, ವಿವಿಧ ಕ್ಷೇತ್ರಗಳ ಸಾಧಕರಿಗಾಗಿ. ದಿನಾಂಕ 9 ನವೆಂಬರ್ 2025, ಭಾನುವಾರ, ಬೆಳಿಗ್ಗೆ 10 ಗಂಟೆಗೆ. ಸ್ಥಳ: ಕನ್ನಡ ಭವನ, ಜಿಲ್ಲಾ ರಂಗಮಂದಿರದ ಹಿಂದೆ, ರಾಯಚೂರು. ಕಾರ್ಯಕ್ರಮದ ಉದ್ಘಾಟಕರು ಶ್ರೀ ರಾಮಣ್ಣ ಹವಳೆ, ಹಿರಿಯ ಸಾಹಿತಿಗಳು, ಶಿಕ್ಷಣ ತಜ್ಞರು, ರಾಯಚೂರು. ಅಧ್ಯಕ್ಷತೆ ಶ್ರೀ ಬಶೀರ್ ಅಹಮದ್ ಹೊಸಮನಿ, ಅಧ್ಯಕ್ಷರು, ಹೊಸಮನಿ ಪ್ರಕಾಶನ, ರಾಯಚೂರು. ಮುಖ್ಯ ಅತಿಥಿಗಳು ಶ್ರೀ ಜೆ.ಎಲ್. ಗೋಪಿ, ಪ್ರಧಾನ ಕಾರ್ಯದರ್ಶಿಗಳು, ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ, ರಾಯಚೂರು. ಶ್ರೀಮತಿ ಶಂಷಾದ್ ಬೇಗಂ, ಶಿಕ್ಷಕಿ, ತರಬೇತಿದಾರರು, ಜಿಲ್ಲಾ ಸ್ಕೌಟ್ಸ್ ಮತ್ತು ಗೈಡ್ಸ್, ರಾಯಚೂರು. ಉಪಸ್ಥಿತಿ ಶ್ರೀಮತಿ ಪರ್ವೀನ್ ಬೇಗಂ ಹೊಸಮನಿ, ಉಪಾಧ್ಯಕ್ಷರು, ಹೊಸಮನಿ ಪ್ರಕಾಶನ, ರಾಯಚೂರು. ನೃಪತುಂಗ ಪ್ರಶಸ್ತಿ ಪುರಸ್ಕೃತರು ಶ್ರೀ ಚಾಮರಸ ಮಾಲಿ ಪಾಟೀಲ್, ಗೌರವಾಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ, ಬೆಂಗಳೂರು. ಶ್ರೀ ಬಾಬು ಭಂಡಾರಿಗಲ್, ಹಿರಿಯ ಸಾಹಿತಿಗಳು, ರಾಯಚೂರು. ಶ್ರೀ ಅಯ್ಯಪ್ಪಯ್ಯ ಹೂಡಾ, ಹಿರಿಯ ಸಾಹಿತಿಗಳು, ಶಕ್ತಿನಗರ. ಶ್ರೀ ರಾಮಲಿಂಗಪ್ಪ ಕುಣಸಿ, ಗೌರವಾಧ್ಯಕ್ಷರು, ಗಡಿನಾಡು ಕನ್ನಡ ಸಂಘ, ಕೃಷ್ಣ. ಶ್ರೀ ಸೈಯದ್ ಗೌಸ್ ಮೈನುದ್ದೀನ್ ಪೀರಜಾದೆ, ಅಪರೂಪದ ಕನ್ನಡ ಮೇಷ್ಟ್ರು, ರಾಯಚೂರು. ಶ್ರೀ ವೀರಪ್ಪ ಶಂಭೋಜಿ, ಹಿರಿಯ ಸಾಹಿತಿಗಳು, ಸಂಘಟಕರು, ಸಿಂಧನೂರು. ಶ್ರೀ ಈರಣ್ಣ ಕೋಸಗಿ, ಪರಿಸರ ಕಾರ್ಯಕರ್ತರು, ರಾಯಚೂರು. ಶ್ರೀ ವೀರೇಂದ್ರ ಕುಮಾರ್ ಕುರ್ಡಿ, ಸಂಗೀತ ಗುರುಗಳು, ಅಸ್ಕಿಹಾಳ. ಶ್ರೀ ಅಣ್ಣಪ್ಪ ಮೇಟಿಗೌಡ, ಪತ್ರಿಕಾ ಸಂಪಾದಕರು, ಅಧ್ಯಕ್ಷರು, ಬೆಳಕು ಟ್ರಸ್ಟ್, ಮಾನ್ವಿ. ಶ್ರೀ ರಘುನಾಥ ರೆಡ್ಡಿ ಮನ್ಸಲಾಪುರ, ಉಪ ಸಂಪಾದಕರು, ಪ್ರಜಾಪ್ರಸಿದ್ಧಿ, ರಾಯಚೂರು.
ಈ ಸಂದರ್ಭದಲ್ಲಿ ಪ್ರಕಾಶನದ ಅಧ್ಯಕ್ಷ ಬಶೀರ್ ಅಹಮದ್ ಒಸ್ಮಾನಿ, ಉಪಾಧ್ಯಕ್ಷೆ ಪರ್ವೀನ್ ಬೇಗಂ, ರಫೀಕ್, ಆರ್ ಶಿವಮ್ಮ, ಮಹೇಂದ್ರ ಸಿಂಗ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಸಿಂಧನೂರು ನಗರಸಭೆ, ದೇವದುರ್ಗ, ಲಿಂಗಸುಗೂರು ನಗರ ಸ್ಥಳೀಯ ಸಂಸ್ಥೆಗಳಿಗೆ ಆಡಳಿತಾಧಿಕಾರಿ ನೇಮಿಸಿ ಸರ್ಕಾರ ಅಧಿಸೂಚನೆ.
ನವೆಂಬರ್ 8ರಿಂದ 13ರವರೆಗೆ ನಗರದಲ್ಲಿ ರಾಜ್ಯ ಮಟ್ಟದ ಬ್ಯಾಡ್ಮಿಂಟನ್ ಪಂದ್ಯಾವಳಿ, ಬೆಲ್ಲಂ ಕಿರಣ್. ನವೆಂಬರ್ 18ರಂದು ಸಂವಿಧಾನ ಜಾಗೃತಿ ಜಾಥಾ, ಎಂ.ಆರ್.ಭೇರಿ. ನವೆಂಬರ್ 8ರಂದು ಶ್ರೀ ಕನಕದಾಸ ಜಯಂತಿ. ಸಿರವಾರ ಮತ್ತು ದೇವದುರ್ಗದಲ್ಲಿ ಕನಕದಾಸರ ಕಂಚಿನ ಪುತ್ಥಳಿ ಸ್ಥಾಪಿಸಲು ಸರ್ಕಾರದ ಅನುದಾನ, ಕೆ ಆಂಜನೇಯ. ಮತ್ತು ನವೆಂಬರ್ 9ರಂದು ಹೊಸಮನಿ ಪ್ರಕಾಶನದಿಂದ ನೃಪತುಂಗ ಪ್ರಶಸ್ತಿ ಪ್ರದಾನ, ಶಿಫಾ ಒಸ್ಮನಿ. ಇದಿಷ್ಟು ಇವತ್ತಿನ ಸುದ್ದಿ. ಪ್ರಮುಖ ಸುದ್ದಿಗಳಿಗಾಗಿ ನೋಡ್ತಾ ಇರಿ MEGHA NEWS.